ಸೊ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? I hope ಎಲ್ಲರೂ ತುಂಬ ಸೂಪರಾಗಿ ಸಖತ್ತಾಗಿದ್ದೀರಾ ಅನ್ಕೋತೀನಿ. ಬಸ್ಸಸ್ನ ನೋಡಿ ನೀವು ತಿಳ್ಕೊಂಡಿರ್ಬೋದು ನಾ ಇವಾಗ ಎಲ್ಲಿರೋದು ಅಂತ. ಹಾಂ, ಡೆಫಿನೆಟ್ಲಿ ನಾನಿರೋದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿ ಯಾವುದೋ ಒಂದು ಊರಲ್ಲಿ, ಯಾವುದೋ ಒಂದು ಡಿಸ್ಟಿಕ್ನಲ್ಲಿ ಇರೋದು. ಸೊ ಏನಕ್ಕಪ್ಪ ಅಂದರೆ, ರೀಸೆಂಟಾಗಿ ಕಾಂಟ್ರವರ್ಸಿ ತುಂಬ ಆಗ್ತಾಯಿದೆ ಕರ್ನಾಟಕ ಬಗ್ಗೆ, ಮಹಾರಾಷ್ಟ್ರ ಬಗ್ಗೆ. ಕರ್ನಾಟಕ ಬಸ್ಗೆ ಅವಮಾನ ಮಾಡೋದು, ಕರ್ನಾಟಕ ಡ್ರೈವರ್ಸ್ಗೆ ಅವಮಾನ ಮಾಡೋದು. ಸೊ ಇದೆಲ್ಲ ತಿಳ್ಕೊಂಡು ನಮ್ಮ ಮಹಾರಾಷ್ಟ್ರಕ್ಕೆ ಬಂದಾಯಿತು. ಮಹಾರಾಷ್ಟ್ರನ ಬಸ್ನ ಎಕ್ಸ್ಪ್ಲೋರ್ ಮಾಡಬೇಕಂತ ಬಂದಾಯಿತು. ಸೊ ನೋಡಿ, ಇವರೆಲ್ಲರ ನಡುವೆ ನಮ್ಮ ಕರ್ನಾಟಕದ ಬಸ್ KSRTC ರಾಜಾರೋಷವಾಗಿ ಅದ್ದೂರಿಯಾಗಿ ನಿಂತಿದೆ ಇಲ್ಲಿ ಈ ಒಂದು ಮಹಾರಾಷ್ಟ್ರದ ಬಸ್ ಸ್ಟ್ಯಾಂಡ್ನಲ್ಲಿ. ತುಂಬ ಸಖತ್ತಾಗಿ ಕಾಣ್ತಾ ಇದೆ, ತುಂಬ ಸೂಪರಾಗಿ ಕಾಣ್ತಾ ಇದೆ, ತುಂಬ ಬ್ಯೂಟಿಫುಲ್ ಕಾಣ್ತಾ ಇದೆ. ಆ್ಯಂಡ್ ಅದೇ ರೀತಿ ಇವೆಲ್ಲ ಮಹಾರಾಷ್ಟ್ರದ ಬಸ್ ಆ್ಯಂಡ್ ಬಸ್ ಸ್ಟ್ಯಾಂಡ್ ಕೂಡ ನಾವು ನೋಡ್ಬೋದು ಎಷ್ಟು ಕೆಟ್ಟದಾಗಿ ಕಾಣ್ತಾ ಇದೆ ಅಂತ. ಸೊ ನಾನು ಹೇಳೋದು ಇಷ್ಟೇ, ನೋಡಿ, ನಾವು ಮಹಾರಾಷ್ಟ್ರದವರು ಏನು ಮಾಡ್ತಾ ಇದ್ದಾರೆ ಅಂತ ಮಹಾರಾಷ್ಟ್ರದ ಜನರಿಗೆ ಹೇಟ್ ಮಾಡೋದು ಬೇಕಾಗಿಲ್ಲ. Because Maharashtra ಜನರು ತುಂಬ ಒಳ್ಳೆಯವರು. ಅವರು ಕೂಡ ನಮ್ಮ ಕರ್ನಾಟಕದ ಬಸ್ಗೆ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ, ಕರ್ನಾಟಕದ ಬಸ್ ಸ್ಟ್ಯಾಂಡ್ಗೆ ಅಪ್ರಿಷಿಯೇಟ್ ಮಾಡ್ತಾರೆ. Because ಅವರಿಗೆ ಇಲ್ಲಿರುವ ರಿಯಾಲಿಟಿ ಗೊತ್ತು, ಇಲ್ಲಿರುವ ಬಸ್ಸಸ್ನ ರಿಯಾಲಿಟಿ ಗೊತ್ತು, ಇಲ್ಲಿರುವ ಬಸ್ ಸ್ಟ್ಯಾಂಡ್ನ ರಿಯಾಲಿಟಿ ಗೊತ್ತು. ನಮ್ಮ ಕಡೆ ತಾಲೂಕಾ ಲೆವೆಲ್ ಇರೋ ಬಸ್ ಸ್ಟ್ಯಾಂಡು, ಇಲ್ಲಿ ಡಿಸ್ಟಿಕ್ ಲೆವೆಲ್ ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಅವರಿಗೂ ಕೂಡ ಗೊತ್ತು. ಸೊ ಅವರು ಕೂಡ ತುಂಬ ಪ್ರೀತಿ ಪ್ರೇಮದಿಂದ ನಮ್ಮ ಬಸ್ ಸ್ಟ್ಯಾಂಡ್ಗೆ ಆ್ಯಂಡ್ ಬಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮಾತಾಡ್ತಾರೆ ಕೂಡ. ಸೊ ನಾವು ಜನರಿಗೆ, ಮಹಾರಾಷ್ಟ್ರದ ಜನರಿಗೆ ಹೇಟ್ ಮಾಡೋದು ಬೇಡ ಅಂತ ಇಷ್ಟೇ ಕೇಳ್ಕೊಳ್ಳೋದು ನಿಮಗೆ. ಆ್ಯಂಡ್ ಯಾರು ಕಿಡಿಗೇಡಿಗಳು ನಮ್ಮ ಕರ್ನಾಟಕದ ಬಸ್ಗೆ ಅವಮಾನ ಮಾಡ್ತಾ ಇದ್ದಾರಲ್ಲ, ಅವರಿಗೆ ತಕ್ಕ ಶಾಸ್ತಿ ಕೂಡ ಆಗ್ತಾ ಇದೆ. ಸೊ ಅದೇ ಹೇಳೋದು ಒಂದೇ ಮಾತು, ನಾನಿವಾಗ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ನಿಮ್ಮ ಕೂಡ ಸಪೋರ್ಟ್ ಬೇಕು. Maharashtra bus and Maharashtra bus stand explore ಮಾಡಬೇಕಂದ್ರೆ ನಿಮ್ಮ ಕೂಡ ಸಪೋರ್ಟ್ ಬೇಕು. ಸೊ ಅದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ.